ಬಿಡಿಗಾನಹಳ್ಳಿ ಸರ್ಕಾರಿ ಶಾಲೆ ಕಾಂಪೌಂಡ್ಗೆ ದನದ ಕೊಟ್ಟಿಗೆ ನಿರ್ಮಾಣ. ಶ್ರೀನಿವಾಸಪುರ ತಾಲೂಕಿನ ನೆಲವಂಕಿ ಹೋಬಳಿ ನೆಲವಂಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಡಿಗಾನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಬಹಳ ಸುಸಜ್ಜಿತವಾದ ಕಾಂಪೌಂಡ್ ಹಾಗೂ ಆವರಣವನ್ನು ನಿರ್ಮಾಣ ಮಾಡಲಾಗಿದೆ. ಆದರೆ ಅದೇ ಗ್ರಾಮದ ಕೃಷ್ಣಪ್ಪ ಎಂಬ ವ್ಯಕ್ತಿ ಸರ್ಕಾರಿ ಶಾಲಾ ಕಾಂಪೌಂಡ್ ಮೇಲೆ ಗೋಡೆಯನ್ನು ನಿರ್ಮಿಸಿ ದನದ ಕೊಟ್ಟಿಗೆ ನಿರ್ಮಾಣ ಮಾಡಲಾಗಿದ್ದು, ಕೆಲ ಗ್ರಾಮಸ್ಥರು ಹಾಗೂ ಶಾಲಾ ಶಿಕ್ಷಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಶಾಲೆಗಳನ್ನು ಕಾಪಾಡುವ ಬದಲು ಈ ರೀತಿಯಾಗಿ ಸರ್ಕಾರಿ ಶಾಲಾ ಕಾಂಪೌಂಡ್ ಮೇಲೆ ದನದ ಕೊಟ್ಟಿಗೆ ನಿರ್ಮಾಣ ಮಾಡಿರುವಂತಹ ವ್ಯಕ್ತಿಗೆ ಈಗಾಗಲೇ ನಾವು ತೆರವುಗೊಳಿಸಲು ಸೂಚನೆ ನೀಡಿದ್ದೇವೆ ಅಂತ ಶಾಲಾ ಶಿಕ್ಷಕರು ತಿಳಿಸಿದ್ದು, ರಜಾ ದಿನಗಳನ್ನು ಗುರಿಯಾಗಿಸಿಕೊಂಡು ದನದ ಕೊಟ್ಟಿಗೆ ನಿರ್ಮಾಣ ಮಾಡಿದ್ದಾರೆ. ಶಿಕ್ಷಕರು ಹಲವು ಬಾರಿ ತಿಳಿಸಿದ್ರೂ ಸಹ ತೆರವುಗೊಳಿಸಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸರ್ಕಾರಿ ಶಾಲಾ ಕಾಂಪೌಂಡ್ ಕಬಳಿಕೆಯಾಗದಂತೆ ಉಳಿಸಬೇಕಿದೆ.
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ಈ ಶಾಲೆ ಶಿಕ್ಷಕರು. ಶನಿವಾರ ನಾವು ಊಟ ಹನ್ನೆರಡುವರೆಯಲ್ಲಿ ಒಂದು ಗಂಟೆಗೆ ಇಲ್ಲೇ ಇದ್ದೆ. ಅಷ್ಟೊತ್ತಿಗೆ ಗೋಡೆ ಕಟ್ತಾ ಇರಲಿಲ್ಲ. ನಮ್ಮಷ್ಟು ನಾವು ಹೊರಟೋದ್ವಿ. ಮತ್ತು ಇವಾಗ ಸೋಮವಾರ ಅಷ್ಟೊತ್ತಿಗೆ ಗೋಡೆ ಇತ್ತು. ವಿಚಾರಿಸಿದಾಗ ಅವ್ರೇನು ಮಾತಾಡಿದ್ರೆ ಹಂಗೆ ಹೊರಟೋದ್ರು ಹೇಳಿದ್ರು. ಹಂಗೆ
ಯಾವ ಊರು ಸೇವೆ ಸರ್ ಇದು?
ಸರ್, ಬೀಡ್ಗನಲ್ಲಿ ಸರ್.
ಶನಿವಾರ ಇರಲಿಲ್ವಾ?
ಶನಿವಾರ ಹನ್ನೆರಡು ತನಕ ಇರಲಿಲ್ಲ.
ಏನು ಸರ್ ಅವ್ರ ಹೆಸರು, ಗೋಡೆ ಕಟ್ಟಿರೋರ ಹೆಸರು?
ಶಿವರಾಜ್ ಅಂತ.
ಇದೇ ಗ್ರಾಮಸ್ಥರು.
ಅವರ ಅಪ್ಪ ಹೆಸರು ಕೃಷ್ಣಪ್ಪ, ಮಗ ಶಿವರಾಜ್.
ಆಯ್ತು ಬಿಡು.